ಹಾಸನದಲ್ಲಿಂದು ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿ, ಜಿಲ್ಲಾಡಳಿತ, ಅರಣ್ಯ ಇಲಾಖೆಯ ಸಂಯುಕ್ತಾಶ್ರಯದಲ್ಲಿ ಆಯೋಜಿಸಿದ್ದ ಪರಿಸರ ದಿನಾಚರಣೆ ಕಾರ್ಯಕ್ರಮಕ್ಕೆ ನ್ಯಾಯಾಧೀಶ ಟಿ.ಎನ್. ನೀಡಿದರು. ಸಾರ್ವಜನಿಕ ಶಿಕ್ಷಣ ಇಲಾಖೆ ಉಪನಿರ್ದೇಶಕ ಎಸ್ಟಿ ಜವರೇಗೌಡ, ಸಹಾಯಕ ಅರಣ್ಯ ಸಂರಕ್ಷಣಾಧಿಕಾರಿ ಪುಲಕಿತ್ ಮೀನಾ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಭವಿಷ್ಯ ಈ ವಿಷಯದಡಿ ಭೂಮಿಯ ಪುನಶ್ಚೇತನ, ಮರುಭೂಮೀಕರಣ ಸಂಬಂಧಗಳ ಮೇಲೆ ಬೆಳಕು ಚೆಲ್ಲುವ ಒಂದು ಜಾಗೃತಿ ಕಾರ್ಯಕ್ರಮವಾಗಿ ಜಗತ್ತಿನಾದ್ಯಂತ ಜೂನ್ ಅಳವಡಿಸಲಾಗಿರುತ್ತದೆ. ತದನಂತರ ಒಳಗೆ ಸುಮಾರು ಮುಕ್ಕಾಲು.
ವಿದ್ಯೆ ಅಂತ ಹೇಳುವಂಥದ್ದು ಕಡಿಮೆ
ಬಳಿಕ ಟಿ.ಎನ್. ಇನವಳ್ಳಿ, "ನಮ್ಮ ಭೂಮಿ ನಮ್ಮ ಹಕ್ಕು" ಎಂಬ ಘೋಷವಾಕ್ಯದೊಂದಿಗೆ ಪರಿಸರ ದಿನ ಆಚರಿಸಲಾಗುತ್ತಿದೆ. ಪರಿಸರವನ್ನು ಸಂರಕ್ಷಣೆ ಮಾಡುವುದು ಪ್ರತಿಯೊಬ್ಬರ ಮೂಲಭೂತ ಕರ್ತವ್ಯ. ಮುಂದಿನ ಪೀಳಿಗೆಗೆ ಉತ್ತಮ ಪರಿಸರ ನೀಡುವ ಉದ್ದೇಶದಿಂದ ಪ್ರತಿಯೊಬ್ಬರೂ ಕಡ್ಡಾಯವಾಗಿ ಗಿಡ ಮರಗಳನ್ನು ಬೆಳೆಸಬೇಕು ಎಂದರು.
ಭವಿಷ್ಯ. ನಾವು ಎಲ್ಲ ಇಲಾಖೆಗಳಿವೆ, ಎಲ್ಲ ಇಲಾಖೆಗಳು ಸಹ ಭಾಗಿತ್ವದಲ್ಲಿ ಸಹಕರಿಸಿಕೊಂಡು ಕೆಲಸ ಮಾಡ್ತದೆ. ಆದರೆ ಇಲ್ಲಿರುವ ಎಲ್ಲರೂ ನಮ್ಮನ್ನು ಸೇರಿಸಿ ಕೋರ್ಟಿಗೂ ಬರಬೇಡಿ ಅಂತ ಹೇಳೋದಕ್ಕೆ ನಿಮಗೆ ಇಂಗ್ಲೀಷಲ್ಲಿ ಒಂದು ಮಾತಿದೆ, "Prevention is better than cure" ಅಂತ.